ಸಾಕಷ್ಟು ಕಮೆಂಟ್ ಬಂದು ಬಂದಿದೆ. ನನ್ನ ಮಗನ ಹುಟ್ಟುಹಬ್ಬ ಅಂತೂ ಇಂತೂ ನನ್ನ ಮಗ ಪರ್ಮಿಷನ್ ಕೊಟ್ಟ. ಆಯಿತು, ಇದು ನಿಮಗೆ ಕೇಕ್. ನಾನು ಎಲ್ರಿಗೂ ಫೋನ್ಪೇ ಮಾಡಬೇಕಾ? ನನಗೆ ಅರಸಿ ಆರೈಸಿ. ಹಾಯ್, ಹಲೋ, ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ನಿನ್ನೆ ಹೇರ್ ಸ್ಟೈಲ್ದು ವಿಡಿಯೋ ಮಾಡಿದ್ನಲ್ಲ, ಅದಕ್ಕೆ ನಿಜ ಸಾಕಷ್ಟು ಕಮೆಂಟ್ ಬಂದು ಬಂದಿದೆ, ವ್ಯೂಸ್ ಬಂದಿದೆ, ಲೈಕ್ಸು ಬಂದಿದೆ. ನಂಗೆ ತುಂಬ ಖುಷಿ ಆಯಿತು. ಎಲ್ಲರೂ ನಿಮ್ಮ ಅಭಿಪ್ರಾಯನ ತಿಳಿಸಿದ್ದೀರಾ ಮತ್ತು ಅದಕ್ಕೆ ನಾನು ರಿಪ್ಲೈನೂ ಮಾಡಿದ್ದೀನಿ. ಎಲ್ಲರೂ ಜಾಸ್ತಿ ಇಷ್ಟಪಟ್ಟಿದ್ದು ಅಂದರೆ ಫಸ್ಟು ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್, ಲಾಸ್ಟ್ದು ಅಷ್ಟಾಗಿ ಯಾರೂ ಲೈಕ್ ಮಾಡಿಲ್ಲ, ಒಬ್ಬರು ಇಬ್ಬರು ಅಷ್ಟೇ. ಈ ಥರ ಹೇರ್ ಸ್ಟೈಲ್ ಇಷ್ಟಪಟ್ಟಿದ್ದಾರೆ. ಆ ರೀತಿ ನಿಜ ಆ ವಿಡಿಯೋ ಮಾಡಿದ್ದಕ್ಕೆ ಒಂಥರ ನನಗೂ ಖುಷಿ ಆಯಿತು, ಮತ್ತು ಲೈಕ್ಸ್ ನೋಡಿ ಖುಷಿ ಆಯಿತು, ಕಮೆಂಟ್ ನೋಡಿ ಖುಷಿ ಆಯಿತು, ವ್ಯೂಸು ನೋಡಿ ಖುಷಿ ಆಯಿತು ನನಗೆ. Thank you so much. ನಿಮ್ಮ ಅಭಿಪ್ರಾಯ ಹೀಗೆ ನನಗೆ ತಿಳಿಸ್ತಾ ಇರಿ. ಏನಾದರೂ ತಪ್ಪು ಒಪ್ಪುಗಳಿದ್ದರೆ ಅದನ್ನು ತಿದ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ವಿಶೇಷ ಏನಪ್ಪ ಅಂತಂದರೆ ನನ್ನ ಮಗನ ಹುಟ್ಟುಹಬ್ಬ, ಸೆಕೆಂಡ್ ಮಗ, ಎರಡನೇ ಮಗನೂ ಹುಟ್ಟುಹಬ್ಬ. ಹುಟ್ಟುಹಬ್ಬದ ಶುಭಾಶಯಗಳು ಪಾಪು. ಅವನ್ನ ಯಾವತ್ತೂ ನಾನು ಪಾಪು ಅಂತ ಕರೆಯೋದು. ಅವನ ಹೆಸರು ಬಂದು ನವನೀತ್ ಅಂತ. ದೊಡ್ಡವನ ಹೆಸರು ನಚಿಕೇತ್. ನಚಿಕೇತ್ ಅಂತ ಇದೆ, ನಾನು ಮಹಿ ಅಂತ ಕರಿತೀನಿ. ಯಾಕೆಂದರೆ ನಾಮಕರಣಕ್ಕೆ ಮಹೇಂದ್ರ ಅಂತ ಹೆಸರಿಟ್ಟಿರೋದು, ಅದರಿಂದಾಗಿ ಮಹೇಂದ್ರ ಅಂತ ಮಹಿ ಅಂತ ಕರಿತೀನಿ. ಅವನ ಹೆಸರು ನಚಿಕೇತ್. ಮತ್ತು ನವನೀತ್ ಚಿಕ್ಕವನು. ಅವನಿಗೆ ನಾನು ಚಿಕ್ಕದ್ರಿಂದ ಪಾಪು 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 ಅಂದು ಅದು ರೂಢಿ ಆಗಿಬಿಟ್ಟಿದೆ. ಈಗಲೂ ಪಾಪು ಅಂತಲೇ ಕರೆಯೋದು. ಅವನಲ್ಲೊಂದ್ಸಲ ಅಂತಾನೆ, ಅಮ್ಮ ನೀನು ಏನಮ್ಮ ಪಾಪು ಅಂತೀಯ, ನೀನು ಹಂಗೆ ಅನ್ಬೇಡಮ್ಮ, ಅವ್ನ ಸ್ಕೂಲ್ ಹತ್ರಕ್ಕೆ ಹೋದಾಗೆಲ್ಲ ಹಂಗಂತ ಇದ್ನಲ್ಲ, ಅದಕ್ಕೆ ಹಂಗೆ ಅನ್ಬೇಡಮ್ಮ ಅಂತ ಹೇಳೋನು. ಏ ಇಲ್ಲ ಕಣೋ, ನೀನು ಮದುವೆ ಆದ್ರೂ ಹೆಂಡ್ತಿ ಮುಂದೆ ಪಾಪು ಅಂತಲೇ ಕರೆಯೋದು, ನಾನೇನು ಮಾಡೋಕ್ಕಾಗಲ್ಲ, ನಂಗೆ ರೂಢಿಯಾಗಿದೆ ಅಂತ ಹೇಳ್ತೀನಿ. ಹಂಗೆ ಅವನ್ನ ಪಾಪು ಅಂತ ಕರಿತೀನಿ. ಅವನ ಬರ್ತಡೇ. ಅವನು ಇವಾಗ ಸದ್ಯಕ್ಕೆ ಕೆಲ್ಸಕ್ಕೆ ಹೋಗಿದ್ದಾನೆ. ಅವನಿಗಾಗಿ ಕೇಕ್ ತರಿಸಿದ್ದು. ಅವನು ಬಂದಮೇಲೆ ಕಟ್ ಮಾಡೋಕ್ಕೆ ಹೇಳ್ತೀನಿ. ಅವನಿಗೆ ಅದೆಲ್ಲ ಇಷ್ಟ ಇಲ್ಲ, ಬರ್ತಡೇ ಮಾಡಿ ಕೇಕ್ ಕಟ್ ಮಾಡೋದು ಅಂತಂದರೆ ಇಷ್ಟ ಇಲ್ಲ. ಚಿಕ್ಕವರಿದ್ದಾಗ ಅವರೇ ಆಟ ಮಾಡೋರು, ಈಗ ದೊಡ್ಡವರಾಗೋಗಿದ್ದಾರಲ್ಲ, ಅದಕ್ಕೆ ಏ ಹೋಗಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಕೇಕ್ ತರಿಸಿದ್ದೀವಿ, ಕಟ್ ಮಾಡಿಸ್ತೀನಿ. ಆದರೆ ನಾನು ಅನ್ಕೊತೀನಿ ವಿಡಿಯೋ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ಕೊತೀನಿ. ಅವನು ವೀಡಿಯೋ ಮಾಡಿದ್ರೆ ಇಷ್ಟ ಆಗಲ್ಲ, ಮತ್ತು ನಾನು ಕದ್ದು ಮಾಡ್ಕೊಳಕ್ಕಾಗಲ್ಲ. ಅವನು ವೀಡಿಯೋ ಬಿಟ್ಟ ಮೇಲೆ ಏನು ಮಾಡ್ತಾನೆ ಅಂದರೆ ಡಿಲೀಟ್ ಮಾಡಿಬಿಡ್ತಾನೆ. ಯಾಕೆಂದರೆ ನನ್ನ ಮೊಬೈಲ್ ಪ್ರತಿಯೊಂದನ್ನು ನಮ್ಮ ನಮ್ಮ ಮನೇಲಿ ಹೆಂಗೆ ಅಂದರೆ ಓಪನ್ ಬುಕ್ ಇದ್ದಂಗೆ, ಮೊಬೈಲೇ ಆಗಲಿ ಪಾಸ್ವರ್ಡ್ಗಳೇ ಆಗಲಿ ಎಲ್ಲ ಓಪನ್ ಬುಕ್ಕು. ಯಾರು ಬೇಕಾದರೂ ಮೊಬೈಲ್ನ ಓಪನ್ ಮಾಡ್ಬೋದು, ಎಲ್ಲ ಚೆಕ್ ಮಾಡ್ಬೋದು, ಆ ರೀತಿ ಇದೆ ಓಪನ್ ಬುಕ್ ನಮ್ಮದು ಹಂಗೆ ಹಂಗೆ. ಆದರೆ ಚಿಕ್ಕವಂದು ಪಾಸ್ವರ್ಡ್ ಎಲ್ಲ ಗೊತ್ತಿದೆ, ಆದರೆ ದೊಡ್ಡವಂದು ಪಾಸ್ವರ್ಡ್ ಎಲ್ಲ ನನಗೆ ಗೊತ್ತಿಲ್ಲ. ಅವನು ಮಾತ್ರ ಸೀಕ್ರೆಟ್, ಅವನು ದೊಡ್ಡವನು. ಚಿಕ್ಕವಂದು ನನ್ನ ಮೊಬೈಲ್ ಪಾಸ್ವರ್ಡೆಲ್ಲ ನನಗೆ ಗೊತ್ತಿದೆ ಹಂಗೆ. ಅದರಿಂದಾಗಿ ನನ್ನ ಮೊಬೈಲ್ನ ಅವನೇ ಓಪನ್ ಮಾಡಿ ಡಿಲೀಟ್ ಮಾಡ್ತಾನೆ ವೀಡಿಯೋನ. ಅದರಿಂದಾಗಿ ಅವನು ಒಪ್ಪಿಗೆ ಕೊಟ್ಟರೆ ಕೇಕ್ ಕಟಿಂಗ್ ಮಾಡೋದನ್ನ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಅವನು ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ನಾನು ಮಾಡೋಕ್ಕೋಗಲ್ಲ. ಸುಮ್ಮನೆ ಮಾಡೋದು, ಅಪ್ಲೋಡ್ ಮಾಡೋದು, ಆಮೇಲೆ ಅವ್ನು ಡಿಲೀಟ್ ಮಾಡೋದು ಯಾಕೆ ಬೇಕು ಅಲ್ವಾ? ಏನಂತೀರಾ? ಅದಕ್ಕೆ ನೋಡೋಣ ಅಲ್ವಾ. ಮತ್ತು ಅವನಿಗೆ ಸ್ವೀಟ್ಸ್ ಅಂದರೆ ಏನು ಇಷ್ಟ ಇಲ್ಲ. ಹೋಸಲಿ ನನ್ನ ತಮ್ಮನ ಬರ್ತಡೆಗೆ ಅಂದರೆ ನಾನು ಹೆಸರುಬೇಳೆ ಪಾಯಸ ಮಾಡಿದ್ದೆ, ನಿಮಗೆಲ್ಲ ತೋರಿಸಿದ್ದೆ, ಅದು ಕನ್ಫರ್ಮು, ಓಕೆನಾ. ಆದರೆ ನನ್ನ ಚಿಕ್ಕ ಮಗನಿಗೆ ಸ್ವೀಟ್ಸು ಅಂದರೆ ಆಗಲ್ಲ. ನಾನು ಪಾಯಸ ಮಾಡಿದ್ರೂ ವೇಸ್ಟ್ ಆಗುತ್ತೆ, ಮಾಡ ಇದು ತಿನ್ನೋದಿಲ್ಲ, ಮನೇಲಿ ಯಾರೂ ತಿನ್ನೋದಿಲ್ಲ. ನೋಡಿ, ಅವತ್ತು ದೇವ್ ವಾರ ತುಂಬ್ಸೋಕ್ಕೆ ಅಂದ್ಬಿಟ್ಟು ಪೊಂಗಲ್ ಮಾಡಿದ್ನಲ್ಲ, ಅಪ್ಪ ಅದನ್ನು ಒದ್ದಾಡೋಯ್ತು, ಹಾಕಿದ್ದೇ ಒಂದು ಡಬ್ಬ, ಅದರಲ್ಲೂ ಯಾರೂ ತಿಂದಿಲ್ಲ ಸರಿಯಾಗಿ. ಆ ರೀತಿ ಸ್ವೀಟ್ಸ್ ಯಾರೂ ಇಷ್ಟಪಡೋಲ್ಲ, ನನ್ನ ಮಕ್ಕಳಂತೂ ಇಷ್ಟನೇ ಪಡೋದಿಲ್ಲ. ಆ ಖಾರ ಅಂದರೆ ಇಷ್ಟಪಡ್ತಾರೆ. ಈಗ ಕೇಕು ಓಕೆ ತಿನ್ಕೊತಾರೆ. ಅದಕ್ಕೆ ನಾನು ಯಾವುದು ಪಾಯಸ ಆಗಲಿ ಏನಾಗಲಿ ಅವನಿಗೆ ಇಷ್ಟವಾಗಿರೋದು ಅಂತಂದರೆ ಸ್ವೀಟ್ಸ್ ಅವ್ನು ತಿನ್ನಲ್ಲ, ಅದಕ್ಕೆ ನಾನು ಏನೂ ಮಾಡಿಲ್ಲ. ಸಂಜೆಗೆ ಪಾರ್ಸಲ್ ತಗೊಂಡು ಪಾರ್ಸಲ್ ತರಿಸ್ಕೊತೀವಿ. ಅವನು ಏನು ಕೇಳ್ತಾನೋ ಅದನ್ನು ಪಾರ್ಸಲು. ಮೋಸ್ಟ್ಲಿ ಅವ್ನು ಅವನಿಗೆ ಆ್ಯಕ್ಚುಲಿ ಗೊತ್ತೇ ಇಲ್ಲ, ಬರ್ತಡೇ ಅನ್ನೋದು ಗೊತ್ತೇ ಇಲ್ಲ. ನಿನ್ನೆ ನಾನೇ ಅಡ್ವಾನ್ಸ್ ಹ್ಯಾಪಿ Birthday ಕಣೋ ಅಂತಂದರೆ, ಅಯ್ಯೋ ಅಡ್ವಾನ್ಸ್ ಅಂತ ಹೇಳಿಲ್ಲ ಮಗನೇ, ಹ್ಯಾಪಿ Birthday ಅಂದಿತ್ತು. ಅಯ್ಯೋ ಶಟ್, ಇವತ್ತು ನನ್ನ ಬರ್ತಡೇನಾ? ಅಯ್ಯೋ ನಿನ್ನ ಇವತ್ತೆಲ್ಲ ಕಣೋ ನಾಳೆ ಅಂದ. ಓ ನಾಳೆ ನನ್ನ ಬರ್ತಡೇ, ಓಕೆ, ನನಗೆ ಗೊತ್ತಿಲ್ವಲ್ಲಮ್ಮ ನನ್ನ ಬರ್ತಡೇ ಅಂತ ಹೇಳ್ತಾ ಇದ್ದ. ಹಂಗೆ ಅವನಿಗೆ ಅವನ ಬರ್ತಡೇನೇ ಗೊತ್ತಿರಲಿಲ್ಲ. ಅದೇ ನಿನ್ನೆನೆ ಕೇಳ್ದ, ನನ್ಗಿನ್ನೇನಿಲ್ಲಪ್ಪ ಉಂಡೆ ಕೋಳಿ ತೋರಿಸ್ಬಿಡು ಸಾಕು ಅಂತಿದ್ದ. ಉಂಡೆ ಕೋಳಿ ಬೇಕಂತೆ ಅವನಿಗೆ, ಅಂದರೆ ರೋಸ್ಟ್ ಆಗಿರೋದು ಅದೇ ಏನೋ ಏನೋ ಹೇಳ್ತಾರೆ ಗೊತ್ತಿಲ್ಲ, ಉಂಡೆ ಕೋಳಿ ತರಿಸ್ಬಿಡು ನಂಗೆ ಅದೇ ಸಾಕು ಅಂತ ಹೇಳ್ದ. ಹಂಗೆ ನೋಡೋಣ ಸಂಜೆಗೆ ಅವನು ಏನು ಕೇಳ್ತಾನೋ ಅದನ್ನು ಕೊಡಿಸ್ಬಿಡ್ತೀವಿ, ಅವನು ಇಷ್ಟಪಟ್ಟಿದ್ದು. ಹಂಗೆ ಈಗ ಕೇಕ್ನ ನಿಮಗೆ ತೋರಿಸ್ತೀನಿ, ಓಕೆನಾ? ಒಂದು ನಿಮಿಷ ನೋಡಿ, ಅವನಿಗೋಸ್ಕರ ತರಿಸಿರೋ cake, chocolate cake, ice cake.
ಅವ್ನು ಕೇಕ್ ಕಟ್ ಮಾಡೋಕ್ಕೆ ಪರ್ಮಿಷನ್ನು, ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ಮಾಡೋಕ್ಕೋಗಲ್ಲ. ಹಾಗೆ ಪ್ರೀತಿಯಿಂದ ವೀಡಿಯೋ ಮಾಡಿರ್ತೀನಿ. ಅದೇನಾದರೂ ಅವ್ನು ಡಿಲೀಟ್ ಮಾಡಿಬಿಡ್ತು ಅಂದರೆ ನನ್ನ ಮನ್ಸಿಗೆ ತುಂಬ ಹರ್ಟ್ ಆಗುತ್ತೆ. ಹರ್ಟ್ ಮಾಡ್ಕೊಳ್ಳೋದು ಬೇಡ, ಅದಕ್ಕೋಸ್ಕರ ಜಸ್ಟ್ ಇಷ್ಟನ್ನು ಹಾಕ್ಬಿಡ್ತೀನಿ. ಇಲ್ಲ ಅಂದರೆ ಅವನೇನೋ ಪರ್ಮಿಷನ್ ಕೊಡ್ತು ಅಂದರೆ ಹಾಕ್ತೀನಿ ಅಷ್ಟೇ. ಅಂತೂ ಇಂತೂ ನನ್ನ ಮಗ ಪರ್ಮಿಷನ್ ಕೊಟ್ಟ, ಆಯಿತು ವೀಡಿಯೋ ಮಾಡ್ಕೊ. ಉಫ್ ಅಂತ ಉರಬಾರ್ದು ಬಾಯಿಂದ.
ಹೌದಾ?
ಹ್ಞೂ
ಇದನ್ನು ಅನ್ನೋದ
ಇದು ಹಚ್ಚೋದು ಇದು ಮಾಡಬೇಡ, ಆಫ್ ಮಾಡಬೇಡ, ದೀಪ ಬೆಳಗ್ದಂಗಿರಲಿ. ಕಟ್ ಮಾಡೀಗ. Happy birthday. ಬೈತಾನೆ, ಏನು ಹಿಂಗೆಲ್ಲ ಮಾಡ್ತಾ ಇದ್ದೀರಾ ಅಂತ. Happy birthday to you, happy birthday to you ಬಮ್ಮ.
ಬಾಜಿ.
ಏ, ನನ್ನ ಫೋಟೋ ಹಿಡಿಬೇಡ.
ಅಯ್ಯೋ ಅಮ್ಮ ಜಗನ್ಮಾತೆ ಬಾ.
ನೀ ಸರಿಯಾಗಿ ಸೀರೆ ಉಟ್ಕೊಂಡಿಲ್ಲ. ನಿನಗೆ ನಿನಗೆ ಫಸ್ಟು ನಿನಗೆ. ಹ್ಮ್.
ಆ ನೂರು ಕಾಲ ಚೆನ್ನಾಗಿರೋ ಮಗನೇ, ನೂರು ಕಾಲ ಚೆನ್ನಾಗಿರೋ ಮಗನೇ. ಯಾರಿಲ್ಲ, ಈಗಲೇ ಕೇಕ್ ಕಟ್ ಮಾಡಿಸ್ಬಿಟ್ಟೆ, ಯಾಕಂದ್ರೆ ಅವ್ನು ತಿನ್ನಿಸ್ಬೇಕು ಅದಕ್ಕೋಸ್ಕರ.
ಹ್ಞೂ, ತಗೊಮ್ಮ.
ಹಾಂ ಹ್ಞೂ ಹ್ಞೂ ಸಕ್ಕತ್ತಾಗಿದೆ ಕೇಕು. ಬೆಳಕು ಎಲ್ಲಿ ಬರುತ್ತೆ ಅಂದ್ಬಿಟ್ಟು ಹಿಂಗೆ ಸುತ್ತ ರೌಂಡ್ ಹೊಡೆದ್ರೆ ಸುತ್ತ ಹೊಡಿಗೆ ಗಿರ್ಗಿಟ್ಲೆ ಹೊಡಿಗೆ ಅಂತ ಇದ್ದ. ಹಂಗೆ ನಾನು ನಿಜ ನನ್ನ ಮಗ ಪರ್ಮಿಷನ್ ಕೊಡಲ್ಲ ಅಂದ್ಕೊಂಡಿದ್ದೆ. ನನ್ನ ರಿಕ್ವೆಸ್ಟಿಗೆ ಆಯಿತು ಓಕೆ.
ಅದೇ ಕೇಕು.
ಹಾಂ, ಆಮೇಲೆ
ಅಲ್ಲಿ ಇದಿದೆ ನೋಡು, ಪ್ಲೇಟ್ ಐತೆ ನೋಡು, ಪ್ಲೇಟ್ ಪ್ಲೇಟು ಅಲ್ಲೇ ಪ್ಲೇಟ್ ಇದೆ ನೋಡು. ಹಾಂ ಕೊಡಲ್ಲ ಅಂದ್ಕೊಂಡಿದ್ದೆ ಅಂಥದ್ರಲ್ಲಿ ಹ್ಞೂ ಆಯಿತು ಓಕೆ ಅಂತಂದ. ಅಮ್ಮ, ನಾನು, ಮಗ ಇಷ್ಟೇ ಜನ ಇರೋದು.
ಸ್ವೀಟ್ ಜಾಸ್ತಿ. ಅದು ಅಮ್ಮಂದು ನೀತಿ.
ಅವ್ನು ಕೇಕ್ ತಿನ್ನಲಿ ಅನ್ನೋ ಸಲುವಾಗಿ ಕೇಕ್ ಕಟ್ ಮಾಡಿಸ್ಬಿಟ್ಟೆ.
ಬೇಡವಾ ಇದು? ಬೇಡವಾ?
ಈಗ ತಿನ್ನಕ್ಕೆ ಅಂತ ಕೊಡ್ತಾ ಇದ್ದಾರೆ.
ಹಾಂ, ಹಂಗೆ ತಿನ್ನು, ಹಂಗೆ ತಿನ್ನು.
ಸಾರಿ ಮರ್ತೋಯ್ತು, ಇದು ನಿಮಗೆ ಕೇಕ್.
ಎಲ್ಲರಿಗೂ ಕೊಟ್ಬಿಡು.
ಹ್ಞೂ
ಫೋನ್ ಪೇ ಮಾಡಬೇಕು. ಕೇಕ್ ಹಂಗೆ ತೋರಿಸ್ಬಿಟ್ಟೆ ಬರ್ದ. ಫೋನ್ ಪೇ ಮಾಡಿ ಕಳಿಸ್ಬಿಟ್ಟು ಎಲ್ರಿಗೂ ನೂರು ರೂಪಾಯಿ ಫೋನ್ ಪೇ ಮಾಡು.
ನಾನು ಎಲ್ರಿಗೂ ಫೋನ್ಪೇ ಮಾಡಬೇಕಾ? ಒಬ್ಬ ನನ್ನ ಮಗ ಹೇಳ್ತಾ ಇದ್ದಾನೆ, ಎಲ್ರಿಗೂ ನೂರು ನೂರು ರೂಪಾಯಿ ಫೋನ್ಪೇ ಮಾಡು, ಕೇಕಲ್ಲ ಕೇಕ್ ಮುಖಾಂತರ ಹಿಂಗೆ ತೋರಿಸ್ಬಿಟ್ರೆ ಆಗತ್ತಾ?
ಕೇಕ್ ಇಸ್ಕೊಳಕ್ಕೆ, ಕೇಕ್ ಇಸ್ಕೊ.
ಏನೋ ಕೇಕ್ ಕೊಡ್ಸ, ಕೇಕ್ ಇಸ್ಕೊಂಡು ನೀವು ತಿನ್ನಿ ಅಂತ. ತಳ್ಳಿ ಕೇಕ್. ಅವನ ಮಾತು ಕೇಳಿದ್ರೆ ಆಗಲ್ಲ.
Thank you so much. ನಿಮಗಾಗಿ ಈ ಪ್ರೀತಿಯ ಕೇಕ್. ಇವತ್ತಿನ ವಿಡಿಯೋನ ಹೆಣ್ಣು ಮಾಡ್ತಾ ಇದ್ದೀನಿ.
ತಿನ್ನವ
ಸ್ಪೂನ್ ಕೊಡ್ಲಾ?
ನನ್ನ ಮಗನಿಗೆ ಹರಸಿ ಆರೈಸಿ.
ಬೇಡ, ಅದು ಅದು ಅದಿಲ್ವಾ?
ಸ್ಪೂನ್ ಕೊಡು.
ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ತುಂಬ important. Thank you so much.